ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ AAP KI AWAAZ ಸುದ್ದಿವಾಹಿನಿ. ಬಳ್ಳಾರಿಯಲ್ಲಿ ನಡೆದ ಕೆಸೆಟ್ ಪರೀಕ್ಷಾ ಕೇಂದ್ರದಲ್ಲಿ ವಿವಾದ. ವಿದ್ಯಾರ್ಥಿಗಳ ಕಿವಿಯೋಲೆ, ಮೂಗುತಿ, ಕೈಕಡಗ, ದೇವರ ದಾರ ಬಿಚ್ಚಿಸಿದ ಘಟನೆಗೆ ವಿದ್ಯಾರ್ಥಿಗಳ ಅಸಮಾಧಾನ. ಬಳ್ಳಾರಿಯ ಕೆಸೆಟ್ ಪರೀಕ್ಷಾ ಕೇಂದ್ರದಲ್ಲಿ ನಡೆದ ಈ ಘಟನೆ ಇದೀಗ ದೊಡ್ಡ ಚರ್ಚೆಗೆ ಕಾರಣವಾಗಿದೆ. ಪರೀಕ್ಷಾ ಹಾಲ್ಗೆ ಪ್ರವೇಶಿಸುವ ಮೊದಲು ವಿದ್ಯಾರ್ಥಿಗಳಿಗೆ ಕಿವಿಯೋಲೆ, ಮೂಗುತಿ, ಕೈಕಡಗ, ಪವಿತ್ರ ದಾರಗಳನ್ನು ಕೂಡ ಬಿಚ್ಚಿಸಲು ಒತ್ತಾಯಿಸಲಾಗಿದೆ ಎಂಬ ಆರೋಪ ಕೇಳಿಬಂದಿದೆ. ವಿದ್ಯಾರ್ಥಿಗಳು ಮಾನವೀಯತೆಯ ಮರೆತ ಸಿಬ್ಬಂದಿ ವಿರುದ್ಧ ಅಸಮಾಧಾನ ವ್ಯಕ್ತಪಡಿಸಿದ್ದಾರೆ. ಕೆಲವರು ಕಣ್ಣೀರು ಮಿಡಿದು ಪರೀಕ್ಷೆ ಬರೆದಿದ್ದಾರೆ. ಪರೀಕ್ಷಾ ಸಿಬ್ಬಂದಿಯ ಕಟ್ಟುನಿಟ್ಟಿನ ವರ್ತನೆ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆ ತಂದಿದೆ ಎಂಬ ಆರೋಪ ಈಗ ವಿದ್ಯಾರ್ಥಿಗಳಿಂದ ಕೇಳಿ ಬರುತ್ತಿದೆ. ಕೆಸೆಟ್ ರಾಜ್ಯಾದ್ಯಂತ ಉಪನ್ಯಾಸಕರು ಹಾಗೂ ಸಹಾಯಕ ಪ್ರಾಧ್ಯಾಪಕ ಹುದ್ದೆಗಳಿಗೆ ಅರ್ಹತಾ ಪರೀಕ್ಷೆ ಸಾವಿರಾರು ಆಕಾಂಕ್ಷಿಗಳಿಗೆ ಜೀವನದ ನಿರ್ಣಾಯಕ ಹಂತ. ಆದರೆ ಬಳ್ಳಾರಿಯಲ್ಲಿ ನಡೆದ ಘಟನೆ ವಿದ್ಯಾರ್ಥಿಗಳ ಮನಸ್ಸಿನಲ್ಲಿ ನೋವುಂಟು ಮಾಡಿದೆ. ಕಿವಿಯೋಲೆಗಳು ಅಥವಾ ಬಳೆಗಳನ್ನು ತೆಗೆದುಹಾಕಿದರೆ ನಿಜವಾಗಿಯೂ ಪರೀಕ್ಷಾ ಅಕ್ರಮ ತಡೆಯಲು ಸಹಾಯವಾಗುತ್ತದೆಯೇ ಎಂಬ ಪ್ರಶ್ನೆ ಇದೀಗ ಎಲ್ಲೆಡೆ ಕೇಳಿ ಬರುತ್ತಿದೆ. ಆ ಬೆಳಗ್ಗೆ ಹತ್ತರಿಂದ ಮಧ್ಯಾಹ್ನ ಒಂದು ಗಂಟೆಯವರೆಗೆ ಬಳ್ಳಾರಿಯಾದ್ಯಂತ ಇಪ್ಪತ್ತು ಕೇಂದ್ರಗಳಲ್ಲಿ ಪರೀಕ್ಷೆ ಬಿಗಿ ಭದ್ರತೆಯ ನಡುವೆ ನಡೆಯಿತು. ಈ ಘಟನೆಯು ಈಗ ಪರೀಕ್ಷಾ ಶಿಸ್ತು ಮತ್ತು ಧಾರ್ಮಿಕ ಸ್ವಾತಂತ್ರ್ಯದ ನಡುವಿನ ಗೆರೆಯ ಬಗ್ಗೆ ಚರ್ಚೆ ಹುಟ್ಟುಹಾಕಿದೆ. ಕಟ್ಟುನಿಟ್ಟಿನ ವರ್ತನೆ ವಿದ್ಯಾರ್ಥಿಗಳ ಗೌರವಕ್ಕೆ ಧಕ್ಕೆ ತರುತ್ತಿದೆಯೇ ಎಂಬ ಪ್ರಶ್ನೆಗೆ ಈಗ ರಾಜ್ಯಾದ್ಯಂತ ಪ್ರತಿಕ್ರಿಯೆಗಳು ಕೇಳಿಬರುತ್ತಿವೆ. ಕೆಸೆಟ್ ಪರೀಕ್ಷೆಯ ಶಿಸ್ತು ಉಳಿಸುವ ಹೆಸರಿನಲ್ಲಿ ಮಾನವೀಯತೆ ಮರೆತ ವರ್ತನೆ ಇದು ನಿಜಕ್ಕೂ ಚಿಂತನೆಗೆ ಕಾರಣವಾಗಿದೆ.
ಕವರ್ ಏನಿದೆ ಇದೆಲ್ಲ ಪೇಪರ್ ಇಲ್ಲೇ ಇಲ್ಲಿ ನಾನು ಅವಾಗಿನ ನಿಂತಿದ್ದೀನಿ. ಏ ನೀನ್ ಅಲ್ಲಿ ಕೊಡಿಲ್ಲ ಮನೆಯವ್ರ ಕಡೆ.
ಚಪಾತಿ ಇದು ಮಾಡ್ತೀನಿ.
ಸರಿ, ಬರ್ತಾ. ಆಯ್ತಾ ಸರ್? ಅದು ಇನ್ಸ್ಟ್ರಕ್ಷನ್ಸ್ ಏನಿದೆ ಅದನ್ನ ಫಾಲೋ ಮಾಡ್ತಾರೆ. ಮೇಡಮ್ ಜೊತೆ ಮಾತಾಡಿ, ಮೇಡಮ್ ಜೊತೆ ಮಾತಾಡಿ. ಅಲ್ಲ, ಮೇಡಮ್ ಜೊತೆ ಮಾತಾಡಿ. ಬರ್ತಾರೆ, ಬರ್ತಾರೆ, ಮೇಡಮ್ ಜೊತೆ ಮಾತಾಡಿ. ಬರ್ತಾರೆ ಸರ್ ಮೇಡಮ್.